ಎಲ್ಲ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೂ ಹಾಗೂ ಸ್ನೇಹಿತರಿಗೂ ನಮಸ್ಕಾರಗಳು. ಫಸ್ಟು ಇದನ್ನು ಹೆಂಗೆ ಓಪನ್ ಮಾಡೋದು ಅಂತ ತೋರಿಸ್ಬಿಡ್ತೀನಿ. ಗೂಗಲ್ ಪೋಷನ್ ಜನ್ ಆಂದೋಲನ್ ಡ್ಯಾಶ್ಬೋರ್ಡ್ ಆದಮೇಲೆ ಕ್ಲಿಕ್ ಮಾಡಿ, data login, data entry login ಅಂತ ಕ್ಲಿಕ್ ಮಾಡಿ. ಹಿಂದೆ ನಾವು ಮಾಡಿದ್ದೀವಿ. ಇದರ ಮೇಲೆ ಲಿಂಕು, ಸಾರಿ, ಯೂಸರ್ ID ಮತ್ತು ಪಾಸ್ವರ್ಡನ್ನು ಕ್ಲಿಕ್ ಮಾಡಿ ಹಾಕ್ಕೊಂಡು ಕೊಟ್ಟಿರ್ತಾರೆ ನಮ್ಮ ನಮ್ಮ ಸರ್ಕಲ್ ಸೂಪರ್ವೈಸರು ಹಾಗೆ ಕೋಆರ್ಡಿನೇಟರ್ ಕೊಟ್ಟಿರ್ತಾರೆ. ಸೊ ಅದೇ ಥರ ನೀವು ಎಂಟ್ರಿ ಮಾಡಬೇಕಾಗತ್ತೆ. ಪಾರ್ಟಿಸಿಪೇಷನ್ ಆ್ಯಕ್ಟಿವಿಟಿ, ಪಾರ್ಟಿಸಿಪೇಷನ್ ಫಾರ್ಮ್, ಥೀಮ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಲ್ಲಿ ಒಂದೇ ಥೀಮ್ ಇರೋದು, ವೀರ್ ಬಾಲ್ ದಿವಸ್ ಅಂತ ಹೇಳಿ. ಆಮೇಲೆ ಬ್ಲಾಕ್ ಲೆವೆಲ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದ್ರ ನೆಕ್ಸ್ಟು ಅಂಗನವಾಡಿ ಲೆವೆಲ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಆ್ಯಕ್ಟಿವಿಟಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ಎರಡು ಆ್ಯಕ್ಟಿವಿಟಿ ಇದೆ, conducting ECC activities, drawing competition. ಯಾವ್ದಾರ ಒಂದು ಸೆಲೆಕ್ಟ್ ಮಾಡಿ. ಡೇಟು 21, ಆಮೇಲೆ ಅದೇ date, to date, from date ಒಂದೇ ಇರುತ್ತೆ. ಸೊ ಇಲ್ಲಿ ಕ್ಯಾಟಗರಿ ಮೇಲು, ಫೀಮೇಲು, ಟೋಟಲು ಅಡಲ್ಟಲ್ಲಿ, ಚಿಲ್ಡ್ರನ್ನಲ್ಲಿ ಮೇಲೆ, ಫೀಮೇಲು, ಟೋಟಲು, ಆಮೇಲೆ ಅಡೋಲಸೆಂಟ್ ಗರ್ಲ್ಸ್ ಎಷ್ಟು. ನಿಮ್ಮಲ್ಲಿ ವಿಡಿಯೋ ಇದ್ದರೆ ವಿಡಿಯೋ ಅಪ್ಲೋಡ್ ಮಾಡಿ, ಫೋಟೋಸ್ ಇದ್ದರೆ ಫೋಟೋಸನ್ನ ಅಪ್ಲೋಡ್ ಮಾಡಿ, ಯಾವ ಥರ ಇದ್ದರೂ ಅಪ್ಲೋಡ್ ಮಾಡಿ. ಡಿಸ್ಕ್ರಿಪ್ಷನ್ ಬರೆಯೋರಿದ್ದರೆ ಖಂಡಿತ ಬರೆದ್ಬಿಟ್ಟು ಸಬ್ಮಿಟ್ ಕೊಡಿ. ಸೊ ಅದು ಸಬ್ಮಿಟ್ ತೊಗೊಳುತ್ತೆ. ಸಕ್ಸಸ್ಫುಲಿ ಸಬ್ಮಿಟೆಡ್ ಸಕ್ಸಸ್ಫುಲಿ ಅಂತ ಹೇಳಿ ತೋರಿಸ್ಬಿಡುತ್ತೆ. ಈ ಹಿಂದೆ ನಾವು ಮಾಡಿದ್ದೀನಿ, ಪೋಷನ್ ಮಾ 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 ಮಾಡಿದ್ದೀವಿ. ಪೋಷನ್ ಅಭಿಯಾನದಡಿ ಒಂದು ಒಂದು ವಾರದ, ಒಂದು ತಿಂಗಳವರೆಗೂ ಮಾಡಿದ್ದೀವಿ ಸೆಪ್ಟೆಂಬರ್ ತಿಂಗಳಲ್ಲಿ. ಅದೇ ಸೇಮ್ ಟೈಪೇ ಇದನ್ನೇ ಮಾಡಿರೋದು. ಸೊ ಇದಿಷ್ಟು ಮುಗೀತು. ಇದನ್ನು ಹೇಗೆ ಮಾಡ್ರಿ ಎಂಟ್ರಿ ಮಾಡೋದು ಅಂತ ಹೇಳಿ ಹೇಳ್ಕೊಟ್ಟಿದ್ದೀನಿ. ತುಂಬ ಸುಲಭವಾಗಿದೆ. ಇದೇನು ಅಂತ ಒಂದು ಹೇಳ್ಕೊಳ್ಳೋಂಥ ಕಷ್ಟ ಅಲ್ಲ, ಯಾಕೆಂದರೆ ನಾವು ಆಲ್ರೆಡಿ ಮಾಡಿದ್ದೀವಿ. ಇದೇನು ವಿಷಯ ಅಂದರೆ, 3ರಿಂದ 6 ವರ್ಷದ ಮಕ್ಕಳಲ್ಲಿ ECC ಆ್ಯಕ್ಟಿವಿಟೀಸನ್ನು ಮಾಡಿಸ್ಬೇಕಾಗತ್ತೆ. ದಿನಾಂಕ 19ರಿಂದ 25ವರೆಗೂ ನಾವು ಇದನ್ನು ಮಾಡಿಸ್ಬೇಕಾಗತ್ತೆ. My dream for India, ಇದು ಥೀಮ್ ಏನಂದರೆ my dream for India ಅನ್ನೋದು ಥೀಮು. ಇದು ಡ್ರಾಯಿಂಗ್ ಕಾಂಪಿಟೇಷನ್ನು. 3ರಿಂದ 6 ವರ್ಷದ ಮಕ್ಕಳಲ್ಲಿ ನಾವು ಮಾಡಿಸಿ ಅದನ್ನು ಫೋಟೋನ ಅಪ್ಲೋಡ್ ಮಾಡಬೇಕಾಗತ್ತೆ. ವೀಡಿಯೋ ಮಾಡುತ್ತಲ್ಲಿ ವೀಡಿಯೋ ಮಾಡಿ, ಆಮೇಲೆ ಫೋಟೋಸ್ ಇದ್ದರೆ ಫೋಟೋಸ್ ಅಪ್ಲೋಡ್ ಮಾಡಿ, ಆಡಿಯೋ ಮೂಲಕವಾಗಿದ್ದರೆ ಆಡಿಯೋ ಮೂಲಕವಾಗಿ ಇದನ್ನು ನೀವು ಮಾಡಿ ತೋರಿಸ್ಬೇಕಾಗತ್ತೆ. ಸೊ ಪ್ರತಿದಿನ ಈ ಥರ 25ವರೆಗೂ ಮಾಡಿ, ಒಂದು ಎರಡು ಆ್ಯಕ್ಟಿವಿಟೀಸನ್ನು ಮಾಡಿ ಅಪ್ಲೋಡ್ ಮಾಡಿ, ಅಪ್ಲೋಡ್ ಮಾಡಿಬಿಟ್ಟು ಸಬ್ಮಿಟ್ ಕೊಡಿ. ಅದು ಮೇಲೆ ಗೊತ್ತಾಗುತ್ತೆ. ಅದು ನಿಮಗೆ ಹೆಂಗೆ ತೋರಿಸೋದು ಅಂತೇಳಿ ತೋರಿಸಿದ್ದೀನಿ. ನಮ್ಮ ಮೂರು ಗೆರೆ ಮೇಲೆ ನಮ್ದು ಏನು ಆ್ಯಕ್ಟಿವಿಟಿ ಆಗಿದೆ, ನಮ್ಮ ಅಂಗನವಾಡಿ ಕೇಂದ್ರಗಳದ್ದು ಫೋಟೋಸ್ ಬರ್ತವೆ, ನಾವು ಎಷ್ಟು ಮಾಡಿದ್ದೀವಿ ಆ್ಯಕ್ಟಿವಿಟೀಸು ಅಂತೇಳಿ ಬರುತ್ತೆ. ಸೊ ಇದಿಷ್ಟು ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಆಗಿ ಕಮೆಂಟ್ ಮಾಡಿ. ಓಕೆ, ನನ್ನ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.